ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಬೆಂಗಳೂರು ಉತ್ತರ ತಾಲೂಕು ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಗ್ರಾಮ ಸಭೆಯನ್ನು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಡೆಯಿತು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಸ್ಆರ್ ವಿಶ್ವನಾಥ್ ರವರು ಬೆಳ್ಳಿ ರಥದಿಂದ ಡೊಳ್ಳು ಕುಣಿತ ಮೆರವಣಿಗೆ ಮೂಲಕ ಕರೆತಂದರು. ಎಸ್ಆರ್ ವಿಶ್ವನಾಥ್ ಹಾಗೂ ಪಂಚಾಯಿತಿ ಅಧ್ಯಕ್ಷರಾದ ಸರೋಜಮ್ಮ ಜೆ ಹಾಗೂ ಸರ್ವ ಸದಸ್ಯರುಗಳು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು. ಇದೇ ಸಂದರ್ಭದಲ್ಲಿ ಎಸ್ಆರ್ ವಿಶ್ವನಾಥ್ ರವರು ಪಂಚಾಯಿತಿ ವತಿಯಿಂದ ಸಿಗುವ ಅನುದಾನ ಎಲ್ಲರೂ ಹಂಚಿಕೊಂಡು ತಿನ್ನಬೇಕು, ಅಧಿಕಾರಿಗಳು ಬಂದಿದ್ದಾರೆ, ಸಿಗುವ ಸೌಲಭ್ಯದ ಬಗ್ಗೆ ತಿಳುವಳಿಕೆ ನೀಡುತ್ತಾರೆ ಎಂದರು. ಅಧ್ಯಕ್ಷರಾದ ಸರೋಜಮ್ಮರವರು ಪಂಚಾಯಿತಿ ವತಿಯಿಂದ ವಿದ್ಯಾರ್ಥಿ ವೇತನ ಚೆಕ್ ನೀಡಲಾಯಿತು. ಅಂಗವಿಕಲರಿಗೆ ವೀಲ್ ಚೇರ್, ಕುಕ್ಕರ್, ಶಾಲಾ ಮಕ್ಕಳಿಗೆ ಬ್ಯಾಂಡ್ ಸೆಟ್, ಭಾಗ್ಯಲಕ್ಷ್ಮಿ ಬಾಂಡ್, ತೆಂಗಿನ ಸಸಿಗಳನ್ನು ನೀಡಲಾಗಿದೆ ಎಂದರು. ಈ ಗ್ರಾಮ ಸಭೆಗೆ ಅಧಿಕಾರಿಗಳು ಬಂದು ಬಹಳ ಯಶಸ್ವಿಯಾಯಿತು ಹಾಗೂ ಬಹಳ ಅಚ್ಚುಕಟ್ಟಾಗಿ ನಡೆಯಿತು ಎಂದು ಸರೋಜಮ್ಮ ಜೆ ಅಧ್ಯಕ್ಷರು ಮಾತನಾಡಿದ್ದರು. ಈ ಸಂದರ್ಭದಲ್ಲಿ ಶಾಸಕರಾದ ಎಸ್ಆರ್ ವಿಶ್ವನಾಥ್, ಪಂಚಾಯಿತಿ ಅಧ್ಯಕ್ಷರಾದ ಸರೋಜಮ್ಮ, ಉಪಾಧ್ಯಕ್ಷರಾದ ಗಂಗಾಧರಯ್ಯ, ಸದಸ್ಯರುಗಳಾದ ಕುಮಾರಸ್ವಾಮಿ, ಉಮಾದೇವಿ, ರಾಮಕೃಷ್ಣಯ್ಯ, ಸೈಯದ್ ನಾಗಿನ್ ತಾಜ್, ಮಂಜುನಾಥ್, ರಮಾದೇವಿ ಕೆ, ಪ್ರೇಮಕುಮಾರಿ, ಗಂಗರಾಜು, ಸಂಪತ್ ಕುಮಾರ್, ಪುಟ್ಟಿರಾಮ, ಭರತ್ ಎನ್, ಕವಿತಾ, ನಾಗಲಕ್ಷ್ಮಿ, ಪುಟ್ಟವೀರಪ್ಪ ಕೆ, ಉಮೇಶ್, ಚಿಕ್ತಾಯಮ್ಮ ಬಿಎಸ್, ತ್ರಿವೇಣಿ, ನಾಗರತ್ನಮ್ಮ, ರಾಜು ತವರು ಹಾಗೂ ಕಾರ್ಯದರ್ಶಿ ರಾಜೇಶ್ ಪಿ, ಲೆಕ್ಕ ಸಹಾಯಕರು ಆಶಾ, ಅಧಿಕಾರಿಗಳು, ಸಾರ್ವಜನಿಕರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಸುದೀರ್ಘವಾದಂತಹ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸರೋಜಮ್ಮ ದಾಸಪ್ಪ ಅವರೇ, ಮತ್ತೋರ್ವ ನಮ್ಮ ಹಿರಿಯ ಮುಖಂಡ, ಮತ್ತು ಪ್ರಸ್ತುತ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಗಂಗಾಧರಯ್ಯವರೇ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಉಮೇಶ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಗಂಗರಾಜು, ಕುಮಾರು ಮತ್ತು ಎಲ್ಲ ನನ್ನ ಆತ್ಮೀಯ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳೇ, ವಿವಿಧ ಇಲಾಖೆಗಳಿಂದ ಬಂದಿರತಕ್ಕಂಥ ಅಧಿಕಾರಿಗಳೇ, ವಿಶೇಷವಾಗಿ ಯಾವುದೇ ಕಾರ್ಯಕ್ರಮ ಆದರೂ
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿಗಳಿಗೆ ಕುಕ್ಕರ್, ತಟ್ಟೆ ಹಾಗೂ ಗ್ಲಾಸ್ ಅನ್ನ ವಿತರಣೆ ಮಾಡಲಾಗ್ತಾ ಇದೆ. ಚಿಕ್ಕಗೊಲ್ಲರಹಟ್ಟಿ ಅಂಗನವಾಡಿ ಕೇಂದ್ರ ಹಾಗೂ ಕಾಚೋಹಳ್ಳಿ ಅಂಗನವಾಡಿ ಕೇಂದ್ರದ ಕೇಂದ್ರದ ಒಂದು ಶಿಕ್ಷಕರೇನಿದ್ದಾರೆ, ಅವರು ದಯಮಾಡಿ ಕಾಚೋಹಳ್ಳಿ ಗ್ರಾಮ.